ಇವತ್ತು ಶ್ರೀಮಂತ್ ಪಾಟೀಲ್ ತಾತ್ಯ ಅವರ ಒಂದು ಹುಟ್ಟು ಕಾರ್ಯನಿಮಿತ್ತವಾಗಿ 71ನೇ ಹುಟ್ಟುಹಬ್ಬದ ಶುಭಾಶಯ ಕೋರಿ, ಅವರ ಆರೋಗ್ಯ ಮತ್ತು ಇನ್ನೂ ಹೆಚ್ಚಿಗೆ ರಾಜಕೀಯವಾಗಿ ಇನ್ನೂ ಹೆಚ್ಚಿಗೆ ಸ್ಥಾನಮಾನ ಸಿಗಲಿ ಅಂತ ಅವರ ದೇವರನ್ನು ಪ್ರಾರ್ಥಿಸಿ, ಇವತ್ತಿಗೆ ಅವರು ಇನ್ನೂ ಒಳ್ಳೆಯದಾಗಲಿ ಆ ಸಂದರ್ಭಕ್ಕೆ ನಾವು ಬಂದಿದ್ದೇವೆ.
ಸರ್, ನಮ್ಮ ಅಥಣಿ ಒಳಗೆ ಹಿಪ್ಪರಗಿ ಗೇಟ್ ಮುರಿದು ಸರ್, ನೀರು ಹೊರಗಡೆ ಹೋಗಿದೆ ಸರ್.
ಈಗ ನಮ್ಮ ಹಿತೈಷಿಗಳು ಅಥಣಿಯಲ್ಲಿ ನಾನು ಮಾತಾಡೋಕೆ ನಿರ್ಬಂಧ ಮಾಡಿದ್ದಾರೆ ನನಗೆ. ನೀವು ಮಾತಾಡ್ಕೊಡು, ನಾವು ಮಾತಾಡೋದು ನಿಮ್ಮ ಪರವಾಗಿ ಅಂತಾರೆ. ಅದಕ್ಕೆ ನಾವು ಮಾತಾಡಂಗಿಲ್ಲ. ಆದರೆ ಸುಮ್ಮನೆ ಒಂದು ಯಾಕೆ ಒಂದು ಪದೇ ಪದೇ, ಯಾಕಂದ್ರೆ ಇಲ್ಲಿ ಅಥಣಿಯಲ್ಲಿ ಮಾತಾಡ್ರೆ ಹೊರಗಿನವ್ರು ಹೊರಗಿನ ಅನ್ನೋದಕ್ಕೆ ನಾವು ಹೊರಗಿನ ಮಾತಾಡೋದು ಬಿಟ್ಟಿದ್ದೇನೆ. ಬರೀ ಹೊರಗಿನ ಅಂತ ಹೊರಗಿನ ಅನ್ನೋದ್ರಿಂದ ಅದಕ್ಕೆ ನಾವು ಮಾತಾಡ್ಬಿಟ್ಟಿದ್ದೇವೆ.
ಜಿಲ್ಲಾ.
ನೋಡಿ, ಹಿಪ್ಪರಗಿ ಒಂದು ಸ್ಥಳೀಯ ಶಾಸಕರು ಬೇಜವಾಬ್ದಾರಿ ಸ್ಟೇಟ್ಮೆಂಟ್ ರೈತರಿಗೆ ಭಾಳ ಅನಾಹುತ ಆಗಿದೆ. ಅದು ಇರ್ಬೋದು, ಅವ್ರು ಹೇಳಿದ್ದು, ಅವರು ಬುದ್ಧಿವಂತರು, ಸೀನಿಯರ್ ಶಾಸಕರು, ಅವ್ರು ಹೇಳಿದ್ರಲ್ಲಿ ಅರ್ಥ ಇರ್ಬೋದು. ಆದ್ರೆ ಆ ರೈತ ಅವತ್ತಿನ ಸಂದರ್ಭ ಅನುಗುಣವಾಗಿ ಅಲ್ಲಿ ರೈತರಿಗೆ ಏನು ಹೇಳ್ಬೇಕಾಯ್ತು? ಆಯಿತು, ನಾವು ಅತಿ ಶೀಘ್ರದ ನೀರು ಪೋಳಾಗತ್ತದೆ, ಅದು ಸರಿಪಡಿಸಿ ನಾವು ಟೆಂಪರರಿ ರಿಪೇರಿ ಮಾಡಿ ಮುಂದಿನ ದಿನದಲ್ಲಿ ಎಷ್ಟಾದ ಖರ್ಚಾಗಲಿ ಮಾಡ್ತಾ ಅನ್ಬೇಕಾಯ್ತು. 300 ಕೋಟಿ ಖರ್ಚಾಗಬೇಕು, ಅದಕ್ಕೆ ಕೊಟ್ಟಿದ್ದ ಹಾರ್ಕೊಂಡು ಮಾತಾಡಿ ಮತ್ತೆ ರೈತರಿಗೆ ಅಂತ ಒಡ್ಡಿ ಬಂದದಕ್ಕೆ ಭಾಳ ಖೇದದ. ಅದೇ ಶ್ರೀಮಂತ್ ಪಾಟೀಲ್ ಹೋಗಿ ಎಷ್ಟು ಚೆನ್ನಾಗಿ ಅವರು ಉತ್ತರ ಹೇಳಿ ಬಂದರು. ಅದಕ್ಕೆ ಅವರು ಅದನ್ನು ರಿಪೀಟ್ ಮಾಡಿದ್ರು. ಶ್ರೀಮಂತ್ ಪಾಟೀಲ್ ಅವ್ರು ಹೋಗಿ ಅವ್ರು ಏನಾದ್ರು ಟೆಕ್ನಿಕಲ್ ಹೇಳಿ ಬಂದಾರೆ, ಅದು ಪೋಳಾಗಬೇಕು. ಮೊನ್ನೆ ಅಸೆಂಬ್ಲಿ ಸಹಿತ ತೆರಸ ಸಿದ್ದು ಸವದಿ ಇರ್ಬೋದು, ಈ ಭಾಗದ ಎಲ್ಲ ಶಾಸಕರು ಭಾಳಷ್ಟು ಮಾತ್ರ ಅದ್ರ ಅವಾಗ ಸೌದಿಯವರು ಕಾರಣಕ್ಕೆ ಇದ್ರಲ್ಲಿ ಗೊತ್ತಿಲ್ಲ ನನಗೆ. ಆಮೇಲೆ ಬಂದ್ರು ಕಾಣ್ತದೆ, ನಾನು TV ನೋಡಿದೆ. ಆಮೇಲೆ DK Shivakumar ಇರಲಿಲ್ಲ. ಹೀಗಾಗಿ ನೀರಾವರಿ ಬಗ್ಗೆ ಚರ್ಚೆಗೆ ಅದು ಶೀಘ್ರದಲ್ಲಿ ಇದ್ರಲ್ಲಿ ರಾಜಕೀಯ ಬರ್ಸೋದು ಬೇಡ. ಅದು ಶೀಘ್ರ ರಿಪೇರಿ ಆಗಿ ರೈತರಿಗೆ ನೀರು ಮತ್ತೆ, ಯಾಕಂದ್ರೆ ಬೇಸಿಗೆಯಲ್ಲಿ ನೀರು ಕಡಿಮೆ ಮಾಡೋದು, ಆದಷ್ಟು ಬೇಗ ಮತ್ತೆ ನೀರು ಸಂಗ್ರಹ ಆಗುವಂಗೆ ವ್ಯವಸ್ಥೆ ಸರ್ಕಾರ ಮಾಡಬೇಕಂತ ಆಗ್ರಹ ಮಾಡ್ತೀನಿ.
ಸರ್, ನಿಯೋಗ ಏನಾದರೂ ಹೋಗ್ತೀರಾ ಸರ್? 2 TMC ನೀರು ನಿಯೋಗದ ಹೋಗ್ತೀರಾ?
ಬಿಜೆಪಿ ನಿಯೋಗ ಅದ ಏನ್ರಿ?
ಮಹಾರಾಷ್ಟ್ರ ಈಗಾಗಲೇ ಮೊನ್ನೆ ಒಂದು ಹಂತವಾಗಿ ಮಾತಾಡಿದ್ದೀವಿ. ಆ ಸರ್ಕಾರದಿಂದ ಅವರೆಲ್ಲ ಕೊಡಲಿ, ಅವರು ಸರ್ವ ನೀವು ಪಕ್ಷ ನೀವು ಹೋಗ್ತಾರೋ ಹೋಗ್ತು, ಇಂಡಿವಿಜುವಲ್ ಹೋಗ್ತಾರೋ, ಯಾರೋ ಯಾರೇ ಹೋಗಲಿ, ನಾನೇ ಹೋಗಲಿ, ಯಾರೇ ಹೋಗಲಿ, ಆದಷ್ಟು ನೀರು ಬಂದು ರೈತರಿಗೆ ಮುಂದಿನ ಬೇಸಿಗೆ ನೀರು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಒಂದು ಹಂತ ಮಾತಾಡಿದ್ದೇವೆ. ಆದ್ರೆ ದುರ್ದೈವ ಸಂಗತಿ ಅಜಿತ್ ಪವಾರ್ ಅಚಾನಕ್ ಮರಣ ಹೊಂದೋದ್ರಿಂದ ಒಂದು ಕೆಲವೊಂದು ವಾರ ಬಿಟ್ಟು ಮತ್ತೊಂದು ಸಲ ದೇವೇಂದ್ರ ಫಡ್ನವೀಸ್ ಭೇಟಿಯಾಗಿ ನಾವು ಮಾತಾಡಿ ನೀರು ಬಿಡುವ ವ್ಯವಸ್ಥೆ ನಾವು ಮಾಡ್ತೇವೆ. ಸರ್ಕಾರದಿಂದ ಯಾರೇ ಮಾಡಿದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ. ಯಾರೇ ನೀರ ಬಗ್ಗೆ ಚರ್ಚೆ ಮಾಡೋಕ್ಕೆ ಯಾರೇ ನೀವು ಹೋದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ.
ZPTP ಏನ್ ಸರ್?
ಕಳೆದ 5-6 ವರ್ಷ ಆತದು ಯಾವ ಎಲ್ಲ ರೆಡಿ ವಿರೋಧ ಪಕ್ಷವಾಗಿ ನಾವು ಯಾವ ಯಾವ ನಾವು ಸಮರ್ಥವಾಗಿ ಎದುರಿಸೋಕ್ಕೆ ಎಲ್ಲ ಸಜ್ಜಿದ್ದೀವಿ ನಾವು.
ಸರ್, ನಿಮ್ಮದು ಮತ್ತೆ ಎಲ್ಲಿ ಸರ್ ಮುಸುಕಿನ ಗುದ್ದಾಟ?
ಯಾವ್ದು ನಮ್ದೇನು ಮುಸ್ಲಿಂ ಗುದ್ದಾಟಿಲ್ಲ, ಓಪನ್ ಗುದ್ದಾಟದ.
ಓಪನ್ ಮುಸ್ಕಿನ ಓಪನ್ ಗುದ್ದಾಟ ಇದೆ.
ಸರ್, ಅವ್ರು ಬಿಜೆಪಿಗೆ ಬರ್ತಾ ಇದ್ರು ಖರೆ ಸರ್.
ಗೊತ್ತಿಲ್ಲಪ್ಪ ನನಗೆ.
ಮೊನ್ನೆ ಮಹಾರಾಷ್ಟ್ರ CM ನಿಮ್ಗೆ ಮಾತುಕತೆ ಮಾಡ್ಕೇಸಿಂದ ಅವ್ರು ಬಿಜೆಪಿಗೆ ಬರೋ ಸಾಧ್ಯತೆ ಅಂತ.
ಅವರಿಂದ ದೊಡ್ಡ ಅವರಪ್ಪನಂತ ಮಂದಿದಾರೆ ಬಿಜೆಪಿ. ಅವನಿಂದ ನಮಗಿಲ್ಲ. ಪಕ್ಷ ಅಂತ ಗೊತ್ತಿಲ್ಲ, ಅವನೇ ನಮ್ಗೆ ಜೋರ್ತಿಲ್ಲ. ನಮ್ಮ ಪಕ್ಷದಲ್ಲ ಗಟ್ಟಿಯಾಗತ್ತ ಕ್ಯಾಂಡಿಡೇಟ್ ಅದಾವ, ಅವೇನು ನಮ್ಗೆ ಜೋರ್ತಿಲ್ಲ, ನಮಗೆ ಜೋರ್ತಿಲ್ಲ. ಪಕ್ಷ ಅಂತ ಗೊತ್ತಿಲ್ಲ. Thank you.
ಮಾಜಿ ನೀರಾವರಿ ಸಚಿವರು, ನಮ್ಮೆಲ್ಲರ ನಾಯಕರು, ಅಮ್ಮಾಜೇಶ್ವರಿ ಯಾತ್ ನೀರಾವರಿ ಜನಕ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. 1486 ಕೋಟಿ ಅದನ್ನು ನಾವಿದ್ದಾಗ ಪ್ಲಾನ್ ಮಾಡಿ ಅದನ್ನು ಟೆಂಡರ್ ಮಾಡಿದಂಥವ್ರು. ಅಂಥವ್ರ ಸನ್ಮಾನ್ಯ ರಮೇಶ್ ಅಣ್ಣ ಜಾರಕಿಹೊಳಿ ಅವರು, ಅವ್ರ ಜೊತೆಗೆ ನಾವೆಲ್ಲರೂ ಇವತ್ತು ಶ್ರೀಮಂತ್ ಪಾಟೀಲ್ ಅವರು 71ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರಿಗೆ ಶುಭಾಶಯಗಳನ್ನು ಕೋರಬೇಕು. ಆಯುಷ್ಯ ಆರೋಗ್ಯ ಆ ಭಗವಂತ ಕೊಡ್ಲಿ. ಇನ್ನೂ ಈ ಕ್ಷೇತ್ರದ ಜನರಿಗೆ ಅವರು ಸೇವೆ ಮಾಡುವಂತ ಒಂದು ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಹೇಳಿ ಕೇಳಲಿಕ್ಕೆ ನಾವೆಲ್ಲರೂ ಇವತ್ತು ದಿವಸ ಬಂದಿದ್ದೇವೆ. ಅದಕ್ಕೆ ಈಗೆಲ್ಲ ಶುಭಾಶಯ ಕೋರಿ ಬಂದಂತ ಕಾಗವಾಡದ್ದು ಸನ್ಮಾನ್ಯ ಶ್ರೀಮಂತ್ ಪಾಟೀಲ್ ತಾತೆ ಅವರು ನಾವು 18ರಿಂದ 23ವರೆಗೆ ಮೊದಲೆಲ್ಲ ಕಂಪ್ಲೀಟ್ ಕೃಷ್ಣಾ ನದಿ ಒಣಗ್ತಿತ್ತು. ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಅವ್ರ ಭೇಟಿಯಾಗಿ ನಾವು ಇವತ್ತು ಅಥಣಿ ಒಳಗ ಕಾಗವಾಡದಾಗ ನಾವು ಮಾಡಿವ ಅಂತ ಹೇಳಿ ಹೇಳ್ತೀವಿ. ಇದ್ರ ಹಿಂದಿನ ಶಕ್ತಿ ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಅದಾರ. 18ರಿಂದ 23ವರೆಗೆ ಮೊದಲು ಹೊಳಿ ಖಾಲಿ ಇರ್ತಿತ್ತು, ಖಾಲಿ ಆಗಲ್ದಂಗ ನಾವು ನೋಡ್ಕೊತ ಬಂದಂಥವ್ರಿದ್ದೀವಿ. ಈಗ ಮೊನ್ನೆ ಅದು ಸಹಿತ ಮೌಖಿಕವಾಗಿ ಅವ್ರ ಜೊತೆಗೆ ಮಾತಾಡಿದ್ವಿ ನಾವು. ಇಲ್ಲ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಸನ್ಮಾನ್ಯ ಫಡ್ನವೀಸ್ ಅವರು ಬಹಳ ವಿಶೇಷವಾದಂಥ ಆತ್ಮೀಯತೆ ಇದೆ, ತಾವು ಹೋಗಿ ಅದನ್ನ ಮಾಡ್ಬೇಕಂತ ಇಲ್ಲ, ನಾವಂತೂ ಮಾಡೋಣ ಅಂತಂದು ಅಂದಿದ್ದಾರೆ. ಅವರು ಕೂಡ ಮಾತಾಡಿವ ಅಂತ ಹೇಳಿ ಹೇಳಿದ್ರು. ನಾನು ಬಹಳ ಸ್ಪಷ್ಟಪಡಿಸ್ತೇನೆ, ಇವತ್ತು ಇದರಲ್ಲಿ ರಾಜಕಾರಣ ಆಗಬೇಕು, ನಾವು ಮಾಡೋದಿಲ್ಲ. ಅವರು ಈಗಿದ್ದಂಥ ಶಾಸಕರು ಮಾಡ್ತಾ ಇದ್ದಾರೆ. ನಾವು ಅಮ್ಮಾಜೇಶ್ವರಿ ನಾವು ಮಾಡಿದಂಥದ್ದು ಜಗತ್ ಜಾಹೀರೈತಿ. 1486 ಕೋಟಿ ಸಾಕಷ್ಟು ವೇದಿಕೆಯಲ್ಲಿ ನಾನು ಕೇಳಿದ್ದೀನಿ. ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಅವರು ನೀರಾವರಿ ಮಂತ್ರಿ ಇದ್ರಂತೂ ಮಾತ್ರ ಅದು ಸಾಧ್ಯ ಆಗಿದೆ. ಅಂಥದನ್ನ ಇವರು ನಾವು ಮಾಡಿರುವಂಥವ. ಇವತ್ತೆಲ್ಲಾನು ಇವತ್ತು ಅಥಣಿ ಒಳಗೆ ಬಸವೇಶ್ವರ ಯಾತ್ ನೀರಾವರಿ ಕೊಡುಗೆನೂ ನಮ್ಮದೇ ಇದೆ, ಅದನ್ನು ನಾವು ಮಾಡುವಂಥದ್ದು. ಇವತ್ತು ನೀರಾವರಿ ಕೃಷ್ಣಾ ನದಿಗೆ ನಾವು ರಾಜಕೀಯ ಮಾಡಲ್ದೆ ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಅವ್ರ ನೇತೃತ್ವ ಒಳಗ ಅಣ್ಣರು ಮತ್ತೊಮ್ಮೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕು, ದಯವಿಟ್ಟು ಕೈ ಮುಗಿತೀವಿ. ಅವ್ರ ನೇತೃತ್ವ ಒಳಗ ಫಡ್ನವೀಸ್ ಅವ್ರಿಗೆ ಭೇಟಿಯಾಗಿ ತರುವಂತ ಪ್ರಯತ್ನ ಮಾಡ್ತೀವಿ. ತರೋರು ನಾವ, ಇನ್ನು ನಾವು ಮಾಡಿವ ಅಂತ ಅನ್ಕೋತ ಹೋಗುವಲ್ದಕ್ಕೆ ನಾವು ಅದು ರಾಜಕಾರಣ ಮಾಡೋದಿಲ್ಲ.
ರೊಕ್ಕ ಕೊಟ್ಟಾದ್ರೂ ನಾವು ನೀರು
ಅದಕ್ಕೆ ಹೇಳಿನಲ್ರಿ, 4 ಲಕ್ಷ 4 ಕೋಟಿ 4 ಕೋಟಿ 8 ಕೋಟಿ ಅಂದ್ರೆ ನಮ್ಮದು ಅವ್ರದ್ದು ಕೊಳೆ ಮನೆ ಐತಿ, ಬರ ಬರ ಎನಿಸ್ಬೇಕು, ತರಬೇಕು ಅಲ್ಲ.
ಭಾಷಣ ಮಾಡೋದು ಪ್ರಶ್ನೆ ಇಲ್ಲ ಅದ್ರೊಳಗೆ. ಇನ್ನು ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಅವರು ಶಾಸಕರದಾರ, ಜವಾಬ್ದಾರದಾರ. ಅವ್ರದೇನೋ ಒಂದು ಸರ್ಕಾರದಿಂದ ಏನಾದ್ರು ಪ್ರೋಟೋಕಾಲ್ ಪ್ರಕಾರ ಕಳಿಸ್ಬೇಕಾಗಿತ್ತು, ಅದನ್ನು ಕಳಿಸುವಂಥದ್ದಾಗಲಿ, 4 ಕೋಟಿ ಕೊಡ್ತಾರೋ 10 ಕೋಟಿ ಕೊಡ್ತಾರೋ, ನಾವು ಮೊದಲ 10 ಪೈಸಾ ಇಲ್ಲದೇ ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ನೇತೃತ್ವ ಒಳಗೆ ಕೃಷ್ಣಾ ನದಿಗೆ ನೀರು ತಂದಂಥವಿದ್ದೀವಿ. 2015ಕ್ಕಿಂತ ಮೊದಲು ಅವತ್ತಿನ ನೀರಾವರಿ ಮಂತ್ರಿ ನಮ್ಮ ಜಯವಂತ್ ಪಾಟೀಲ್ ಅನ್ನೋ
ಜಯಂತ್ ಪಾಟೀಲ್, ಮಹಾರಾಷ್ಟ್ರ.
ಮಹಾರಾಷ್ಟ್ರ ಶ್ರೀಮಂತ್ ಪಾಟೀಲ್ ಅನ್ನೋರನ್ನ ನಮ್ಮನ್ನ ಕರ್ಕೊಂಡು ಕರ್ನಾಟಕ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ಕರ್ಕೊಂಡು ಹೋಗಿ ಜಾಯಿಂಟ್ ಹಲವಾರು ಯೋಜನೆಗಳನ್ನು ಮಾಡಿ, ಇವನ್ನ ಬ್ಯಾಸಿಗೆ ಒಳಗೆ 2 TMC ನೀರು ತರುವುದು MOU ನನ್ನ ಕಡೆ ಡಾಕ್ಯುಮೆಂಟ್ಸ್ ಅದಾವ, ತರುವಂಥ ಲೆವೆಲ್ ಒಳಗೂ ತಂದಂಥವ್ರು ಇದ್ದೇವೆ. ಅವತ್ತು ಭಾಳ ಸ್ಪಷ್ಟವಾಗಿ ಹೇಳಿದ್ವು ನಾವು, ಆಮಿ ಪಾಣಿ ವಿಕತ್ ನೈ, ಪಾಣಿ ಗ್ಯಾ ಪಾಣಿ ದ್ಯಾ ಅಂದಾಗಿ 2500 ಕೋಟಿ ರೂಪಾಯಿದ್ದು ಜೂನ್ದಿಂದ ಅಕ್ಟೋಬರ್ವರೆಗೆ ಜತ್ತಿಗೆ ಬಿಡುವಂಥ ಒಂದು DPR ಕೂಡ ಮಾಡಿದ್ವಿ ನಾವು. ಇನ್ನು ಸಾಂದರ್ಭಿಕವಾಗಿ ಗೌರ್ಮೆಂಟ್ ಚೇಂಜ್ ಆಯಿತು, ಅದಾಯ್ತು, ವಿಷಯಗಳು ಬೇರೆ ಬೇರೆ. ಇವತ್ತಿಗೂ ಕೂಡ ಇವರು ಒಟ್ಟ ತಮ್ಮೆಲ್ಲ ಪರವಾಗಿ ತಾತ್ಯಾರು ಅಥವಾ ನಾವು ಅಥವಾ ನಮ್ಮೆಲ್ಲ ಮುಖಂಡರು ಅವ್ರಿಗೆ ಕಾಳಜಿ ಅದ, ಮೌಖಿಕವಾಗಿ ಮಾತಾಡಿದಾರೆ. ಅದನ್ನು ಮಾಡಿಸುವಂಥ ಪ್ರಯತ್ನ ನಮಗೆ ಭಾಳ ವಿಶ್ವಾಸ ಇದೆ. ಈ ಭಾಗದ ಅಣ್ಣವ್ರು ಅಂದ್ರೆ ಈಗ ಮಾತಾಡಬೇಡ ಅಂತ ಹೇಳಿ ಅವ್ರು ಏನು ಮಾಡಾಕತ್ತಾರ ಅನ್ನೋದು ನಾವು ನಿಮಗೆ ತಪ್ಪು ತಿಳಿಬೇಡ್ರಿ, ನೀವು ಮಾತಾಡೋದು ಕರೆಕ್ಟ್ ಐತೆ.
ಈ ಬೇಡ ಸಾಕು.
ಅವ್ರು ಯಾವ್ದಾರ ಒಂದು ಕೂಡಲೇ ಗೋಕಾಕ್ ಆಗತ್ತೆ ಅಂತ ಹೇಳಿ ದಿಶಾಬುಲ್ ಮಾಡಾಕತ್ತಾರ.
ಆಮೇಲೆ ಎಲೆಕ್ಷನ್.